ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ಇವತ್ತು ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ನಮ್ಮ ಅಮ್ಮನ ಮನೇಲಿ ಈ ವರ್ಷ ನಾವು ತುಳಸಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ನಮ್ಮ ಮನೇಲೂ ನಾನು ತುಳಸಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ದೆ. ಈ ವರ್ಷ ಇಲ್ಲಿರೋದ್ರಿಂದ ನಾನು ನಮ್ಮ ಪಾಪು ಇಬ್ಬರೂ ಇಲ್ಲೇ ತುಳಸಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಸೊ ಈವ್ನಿಂಗ್ ಮಾರ್ನಿಂಗ್ ಮಾಡೋಕ್ಕಾಗಲಿಲ್ಲ ನಮ್ಮಮ್ಮಗೆ, ಯಾಕೆಂದರೆ ನಾನು ಪಾಪು ಇಬ್ಬರು ಇದ್ದೀವಲ್ಲ. ಸೊ ಅದರಿಂದ ಸ್ವಲ್ಪ ಹಿಂಸೆ ಅನಿಸುತ್ತೆ, ತಿಂಡಿ ಎಲ್ಲ ಮಾಡಿ ನಮಗೆಲ್ಲ ಕೊಟ್ಟು ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಈವ್ನಿಂಗ್ ಇಟ್ಕೊಂಡ್ವಿ. ಸಂಜೆ ಟೈಮ್ ಚೆನ್ನಾಗಿದೆ ಟೈಮ್ ಅಂತ ಹೇಳಿಬಿಟ್ಟು ನಾನು ಏನಾದರೂ ಪಾಪ ಅವ್ರಿಗೆ ಪ್ರಿಪ್ರೇಷನ್ ಮಾಡಿಕೊಡ್ಬೇಕಲ್ಲ, ಒಬ್ಬರೇ ಮಾಡ್ತಾರೆ ಅಂತೇಳ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಜಸ್ಟ್ ಪ್ರಸಾದ ರೆಡಿ ಮಾಡಿಕೊಟ್ಟೆ. ಈ ಥರ ಫ್ರೂಟ್ಸ್ ಎಲ್ಲ ತಟ್ಟೆಗೆಲ್ಲ ಹಾಕಿಟ್ಟೆ, ಅಟ್ಲೀಸ್ಟ್ ಅವರು ತೊಗೊಂಡೋಗಿ ಇಟ್ಕೋತಾರೆ ಅಂತ ಹೇಳಿಬಿಟ್ಟು. ಪ್ರಸಾದ ಮಾಡ್ತಿದ್ದಂಗೆ ನಮ್ಮ ಪಾಪು ಎದ್ದೇಳ್ತು. ಮತ್ತು ಅವಳನ್ನು ಮಲಗಿಸಿ ನಮ್ಮಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಸುಮ್ಮನೆ ಈ ಥರ ಅವ್ರು ಯಾವ ಥರ ಸೆಲೆಬ್ರೇಷನ್ ಮಾಡ್ತಿದ್ರೋ ಗೊತ್ತಿಲ್ಲ, ನಾನು ಇದನ್ನೆಲ್ಲ ಈ ಥರ ಎಲ್ಲ ಮಾಡಿ ನಾನು ಯಾವ ಥರ ಮಾಡ್ತಿದ್ದೆ ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ಈ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ಏನೋ ಒಂಥರ ಮನೇಲಿ ಏನಾದರೂ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ ಅಂದರೆ
ಏನೋ ಒಂಥರ ಖುಷಿ ಆ ಥರ ಎಲ್ಲ ಇರುತ್ತೆ. ಏನೋ ಈ ಥರ ಎಲ್ಲ ಪೂಜೆ ಮಾಡಿ <laughs> ಸ್ವಲ್ಪ ಅರಿಶಿನ ಕುಂಕುಮಕ್ಕೂ ಕರೆದಿದ್ವಿ. ಅವರು ಬರೋ ಅಷ್ಟರಲ್ಲಿ ನಮ್ಮಮ್ಮ ಪೂಜೆ ಮಾಡಿಬಿಡ್ತೀನಿ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ರು. ಏನೋ ಒಂಥರ ಮನೇಲಿ ಪಾಸಿಟಿವ್ ವೈಬ್ಸು ಕಾಣ್ತಿತ್ತು, ಸಿಗುತ್ತೆ ಅನ್ನೋದು ಒಂದು ತಲೆಯಲ್ಲಿರುತ್ತೆ ಜಾಸ್ತಿ. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು, ಅವ್ರಿಗೂ ಲೇಟ್ ಆಗಿತ್ತು ಪಾಪ ಆಲ್ರೆಡಿ. ಇನ್ನು ಸಂಜೆ ಟೈಮು ನಮ್ಮೂರಲ್ಲಿ ಕಾರ್ತಿಕೆ ಮಾಡ್ತಾರೆ. ಸೊ ಅದರಿಂದ ಬೇಗ ಬೇಗ ಮುಗಿಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಇವರು ಹಾಗೇನೆ ನಮ್ಮ ಅತ್ತೆ, ಇವರು ಕಾರ್ತಿಕೆ ಮಾಡಿಸ್ತಿದ್ದವ್ರು ಇವರೇನೆ, ಕರಿಯೋಕ್ಕೆ ಅಂತ ಮನೆ ಹತ್ರ ಬಂದರು. ಹಾಗೆ ಅರಿಶಿನ ಕುಂಕುಮ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಇವ್ರನ್ನ ಕರೆದ್ವಿ. ಇವರು ಬಂದು ಪೂಜೆ ಮಾಡಿಬಿಟ್ಟು ನಾನು ಮಾಡ್ತೀನಿ ಅಂತೇಳಿ ಪೂಜೆ ಮಾಡಿಬಿಟ್ಟು ಹೋಗ್ತಾಯಿದ್ರು. ಇನ್ನು ನಮ್ಮನೆ ಮುಂದೆಗಡೆ ಒಂದು ಸ್ವಲ್ಪ ಜನ ಇದ್ದರು. ನಾನು ಅವ್ರದ್ದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಪಾಪು ಎದ್ದಿದ್ಲು. ಸೊ ಅದರಿಂದ ಅವ್ರದ್ದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ. ಜಸ್ಟ್ ಒಂದೇ ಇಬ್ಬರು ಮೂರು ಜನ ಮಾತ್ರ ತೊಗೊಂಡೆ ಅಷ್ಟೇ. ಅವರು ಬಂದರು, ಅವರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ. ಕೊನೆಗೂ ನಮ್ಮ ಪಾಪು ಮಲ್ಗೇ ಇಲ್ಲ. ಸೊ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ.